ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕವಾದ ವಂದನೆಗಳು. ದೇವರು ನಿಮ್ಮನ್ನು ಆಶೀರ್ವದಿಸಿದ್ದಕ್ಕಾಗಿಯೂ ಇನ್ನು ಹೆಚ್ಚಾಗಿ ಆಶೀರ್ವದಿಸಲೆಂಬುದಾಗಿ ನಿಮ್ಮನ್ನು ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪ್ರಿಯ ಸ್ನೇಹಿತರೇ, ಪ್ರಿಯ ದೇವರ ಜನವೇ, ಈ ಉದಯ ಕಾಲದಲ್ಲಿ ದೇವರು ನಮಗೆ ಕೊಟ್ಟಂತ ವಚನವನ್ನು ನಾವು ನೋಡಿಕೊಂಡು ದೇವರ ನಾಮವನ್ನು ಮಹಿಮೆ ಪಡಿಸೋಣ, ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ನೂರ ನಲವತ್ತೈದನೇ ಕೀರ್ತನೆ ಹದಿನಾಲ್ಕನೇ ವಚನ. ಯೆಹೋವನು ಬಿದ್ದವರನ್ನು ಎತ್ತುವವನು, ಕುಗ್ಗಿದವರನ್ನು ಉದ್ಧರಿಸುವವನು ಆಗಿದ್ದಾನೆ. ಬಿದ್ದವರನ್ನು ದೇವರು ಎತ್ತುವವನು, ಕುಗ್ಗಿದವರನ್ನು ಉದ್ಧರಿಸುವವನು ದೇವರಾಗಿದ್ದಾನೆ. ದೇವರ ಜನವೇ, ಪ್ರಿಯರೇ, ಉದಯ ಕಾಲದಲ್ಲಿ ದೇವರು ಮಾಡುವಂಥ ಕಾರ್ಯಗಳು ಅವು ಬಹಳ ಅಮೂಲ್ಯವಾದಂಥ ಕಾರ್ಯಗಳಾಗಿರ್ತದೆ. ಅದಕ್ಕೆ ವಚನದಲ್ಲಿ ನಾವು ನೋಡ್ತೇವೆ, ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಮನಸ್ಸು ಊಹಿಸಲಿಲ್ಲ ಅಂತೆ. ಆ ರೀತಿಯಲ್ಲಿ ದೇವರು ಕಾರ್ಯ ಮಾಡುವನಾಗಿದ್ದಾನಂತೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ದೇವರು ಮಾಡಿದಂಥ ಕಾರ್ಯದ ಕುರಿತಾಗಿ ನಾವು ಸ್ವಲ್ಪ ಸಮಯ ಧ್ಯಾನ ಮಾಡಿಕೊಳ್ಳೋಣ. ರಾಬರ್ಟ್ ಕೋಲ್ಗೇಟ್ ಎಂಬ ಒಬ್ಬ ವ್ಯಕ್ತಿ, ವಿದೇಶದಲ್ಲಿರುವಂಥ ಒಬ್ಬ ವ್ಯಕ್ತಿ. ಈ ವ್ಯಕ್ತಿ ಒಬ್ಬ ವ್ಯವಸಾಯಗಾರನು. ಈತನು ವ್ಯವಸಾಯ ಮಾಡುವಾಗ ತನ್ನ ಜೊತೆ ಸ್ನೇಹಿತನ ಜೊತೆಯಲ್ಲಿ ಒಂದು ವ್ಯಾಪಾರವನ್ನು ಪ್ರಾರಂಭಿಸ್ತಾನೆ. ಅದು ಸೋಪು ಮತ್ತೆ ಕ್ಯಾಂಡಲ್ ವ್ಯಾಪಾರವನ್ನು ಪ್ರಾರಂಭಿಸ್ತಾನೆ. ಅದರೊಳಗಡೆ ಆ ಬಿಸ್ನೆಸ್ ಅಲ್ಲಿ ವಿಫಲನಾಗ್ತಾನೆ. ತಿರುಗಿ ವ್ಯವಸಾಯಕ್ಕೆ ಬರ್ತಾನೆ. ತನ್ನ ಮಗನಾದಂಥ ವಿಲಿಯಂ ಕೋಲ್ಗೇಟ್ ಎನ್ನುವಂಥ ವ್ಯಕ್ತಿ ಹತ್ತೊಂಬತ್ತು ವರ್ಷದಲ್ಲೇ ತನ್ನ ಮನೆಯ ಪರಿಸ್ಥಿತಿಗಳನ್ನು ನೋಡಿ ತಾನು ಒಂದು ವ್ಯಾಪಾರ ಮಾಡಬೇಕೆಂಬುದಾಗಿ ತಾನು ಇಂಗ್ಲೆಂಡಿಂದ ನ್ಯೂಯಾರ್ಕಿಗೆ ವ್ಯಾಪಾರ ಮಾಡೋದಕ್ಕಾಗಿ ಬಂದು ಅಲ್ಲಿ ಒಂದು ಸೋಪಿನ ಮತ್ತೆ ಕ್ಯಾಂಡಲಿನ ಒಂದು ವ್ಯಾಪಾರ ಪ್ರಾರಂಭಿಸ್ತಾನೆ. ಆ ವ್ಯಾಪಾರದಲ್ಲಿ ವಿಫಲನಾಗ್ತಾನೆ. ವಿಫಲನಾಗ್ಲಿ ತಿರುಗಿ ಹಿಂತಿರುಗಿ ಮನೆಗೆ ಹೋಗದೆ ಅಲ್ಲೇ ಇದ್ದುಕೊಂಡು ಪ್ರಯತ್ನ ಮಾಡುತ್ತಿರುವಾಗ ಒಂದು ಸಮುದ್ರದ ಅಂಚೆಯಲ್ಲಿರುವಂತ ಒಂದು ಹಡಗಿನ ನಾವಿಕನು ಹಡಗಿನಲ್ಲಿರುವಾಗ ಈ ವಿಲಿಯಂ ಕೋಲ್ಗೇಟ್ ಅವರವರ ಸಂಗಡ ಹೋಗಿ ಹಾಗೆ ಮಾತನಾಡುತ್ತಿರುವಾಗ ಅವರು ನಾವಿಕರು ಹೇಳ್ತಾರೆ, ವಿಲಿಯಂ ಕೋಲ್ಗೇಟ್ ಅನ್ನೋ ವ್ಯಕ್ತಿ, ನೀನು ಮೊದಲು ದೇವರಿಗೆ ನಿನ್ನ ಹೃದಯವನ್ನು ಕೊಡು, ಆಮೇಲೆ ದೇವರಿಗೆ ನಿನ್ನಲ್ಲಿ ಸಂಪಾದನೆಯಲ್ಲಿ ಒಂದು ಭಾಗವನ್ನು ದೇವರ ಸೇವೆಗಾಗಿ ಕೊಡು ಎಂಬುದಾಗಿ ಹೇಳುವಾಗ ಆ ವ್ಯಕ್ತಿ ಆ ನಾವಿಕನ ಹೇಳಿದ ಹಾಗೆ ತನ್ನ ಜೀವನದಲ್ಲಿ ಯೇಸು ಕ್ರಿಸ್ತನನ್ನು ತನ್ನ ಹೃದಯದಲ್ಲಿ ಇಟ್ಟುಕೊಂಡು ಆತನ ಸೇವೆಗಾಗಿ ಆತನ ಸಂಪಾದನೆಯಲ್ಲಿ ಒಂದು ಭಾಗವನ್ನು ತೆಗೆದಿಡುವುದಕ್ಕೆ ಪ್ರಾರಂಭಿಸಿದಾಗ ಅಲ್ಲಿ ತಿರುಗಿ ಸೋಪಿನ ಫ್ಯಾಕ್ಟ್ರಿ ಮತ್ತೆ ಶಾಂಪಿನ ಒಂದು ತಯಾರು ಮಾಡುವಂತ ಫ್ಯಾಕ್ಟ್ರಿಗಳು ಪ್ರಾರಂಭಿಸುವಾಗ ಅವು ಅಭಿವೃದ್ಧಿಯನ್ನು ಆಗ್ಲಿಕ್ಕೆ ಪ್ರಾರಂಭಿಸ್ತವೆ. ಅದೇ ರೀತಿಯಲ್ಲಿ ಕೋಲ್ಗೇಟ್ ಎಂಬ ಪೇಸ್ಟ್, ಇವತ್ತು ನಾವೇನು ಉದಯ ಕಾಲದಲ್ಲಿ ಪೇಸ್ಟು, ಸೋಪು, ಸ್ವಲ್ಪ ಶಾಂಪುಗಳನ್ನೆಲ್ಲ ನಾವೇನು ಆ, ಇವತ್ತು ನಾವು ಆಡ್ತಾ ಇದೀವೋ ಅವೆಲ್ಲವೂ ಕೂಡ ಮತ್ತೆ ಕೋಲ್ಗೇಟ್ ಎಂಬ ವಿಲಿಯಂ ಕೋಲ್ಗೇಟ್ ಎಂಬ ಒಬ್ಬ ವ್ಯಕ್ತಿ ಆ ಆ ಕಂಪ್ನಿಯಲ್ಲಿ ತಯಾರಾದಂಥ ಆ ವಸ್ತುಗಳಾಗಿದೆ. ಈ ವಿಲಿಯಂ ಕೋಲ್ಗೇಟ್ ಎಂಬ ವ್ಯಕ್ತಿನ ದೇವರು ಹಂತಂತಾಗಿ ಹಂತಂತವಾಗಿ ಇಡೀ ಪ್ರಪಂಚವೇ ಆತನ ನೋಡ ಮಟ್ಟಿಗೆ ದೇವರು ಆತನನ್ನು ಆತನು ಬಿದ್ದಿರುವ ಸ್ಥಳದಲ್ಲೇ ಆತನು ಆ ಮರವಾಗಿ ಎತ್ತಿ ನಿಲ್ಲಿಸುತ್ತಾನೆ ಪ್ರಿಯ ದೇವಜನರೇ. ಹಾಗೆ ಆತನು ಕುಗ್ಗಿರುವಂತಹ ಪರಿಸ್ಥಿತಿಯಲ್ಲಿ ಆತನನ್ನು ದೇವರು ಉದ್ಧರಿಸಿ ಆತನ ಉನ್ನತ ಸ್ಥಾನದಲ್ಲಿಡುವುದನ್ನು ನಾವು ನೋಡುತ್ತೇವೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮನ್ನು ಕೂಡ ನಮ್ಮ ಹೃದಯವು ನಾವು ಮಾಡುವಂಥ ಕಾರ್ಯಗಳಲ್ಲಿ ದೇವರಿಗೆ ಇಷ್ಟಕರವಾದ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಪ್ರಾರಂಭಿಸಿದಾಗ, ನಮ್ಮ ಹೃದಯ ದೇವರಿಗೆ ಯೇಸುವಿಗೆ ಕೊಟ್ಟಾಗ ಖಂಡಿತವಾಗಿಯೂ ನಾವು ಬಿದ್ದಿರುವ ಸ್ಥಳದಿಂದ ದೇವರು ಎತ್ತಿಸಿ ನಿಲ್ಲಿಸುವನಾಗಿದ್ದಾನೆ. ಎಲ್ಲಿ ಕುಗ್ಗಿದೇವೋ ಅಲ್ಲೇ ನಮ್ಮನ್ನು ದೇವರು ಉದ್ಧರಿಸುವನಾಗಿದ್ದಾನೆ. ಈ ಮಾತುಗಳು ನಿಮ್ಮ ಹೃದಯದಲ್ಲಿಟ್ಟುಕೊಂಡು ದೇವರಿಗೆ ನಿಮ್ಮ ಹೃದಯವನ್ನು ಈ ಉದಯ ಕಾಲದಲ್ಲಿ ಒಪ್ಪಿಸುವುದಾದರೆ ದೇವರು ನಿಮ್ಮನ್ನು ಉದ್ಧರಿಸಿ ಆ ಆತನು ಎತ್ತಿ ನಿಲ್ಲಿಸುವನಾಗಿದ್ದಾನೆ. ನಿಮಗಾಗಿ ವಚನಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯದ ಕಾಲದಲ್ಲಿ ಸ್ವಾಮಿ ವಿಲಿಯಂ ಕೋಲ್ಗೇಟ್ ಅವರ ಜೀವನದಲ್ಲಿ ಮಾಡಿದಂಥ ಕಾರ್ಯಗಳು ಈ ಕರ್ತನೆ ಈ ಕಾರ್ಯಕ್ರಮ ನೋಡುತ್ತಿರುವ ಪ್ರತಿಯೊಬ್ಬರ ಜೀವನದಲ್ಲಿ ಅಪ್ಪ ನೀನ್ ಮಾಡಿ ನಡೆಸಿ ಅವರನ್ನು ಎಲ್ಲಿ ಬಿದ್ದಿದ್ದಾರೆ, ಯಾವ ವಿಷಯಗಳಲ್ಲಿ ಬಿದ್ದಿದ್ದಾರೆ, ಯಾವ ಪರಿಸ್ಥಿತಿಯಲ್ಲಿ ಬಿದ್ದಿದ್ದಾರೋ ಅಲ್ಲಿಂದ ಅವರನ್ನು ಎತ್ತಿ ನಿಲ್ಲಿಸಿ ಅವರನ್ನು ಕರ್ತನೆ ಕುಗ್ಗಿರುವ ಸ್ಥಳಗಳಿಂದ ಅವರನ್ನು ಉದ್ಧರಿಸಿ ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊಂಡು ನೀವೇ ಮಹಿಮೆ ಹೊಂದಿರಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಎಲ್ಲರಿಗೂ thank you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. God bless you.